ಹಲೋ, ಇವತ್ತು ನಾನೊಂದು ವೈನ್ನ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದು ತುಂಬ ಹೆಲ್ತಿ ಆಗಿರುವಂಥ ಒಂದು ವೈನ್, ಪ್ಯಾಷನ್ ಫ್ರೂಟ್ ವೈನ್ ಅಂತ. ಪ್ಯಾಷನ್ ಫ್ರೂಟಿಂದ ಮಾಡುವ ಒಂದು ವೈನ್. ಪ್ಯಾಷನ್ ಫ್ರೂಟ್ ಅಂದರೆ ಹೆಚ್ಚಿನವರಿಗೆ ಗೊತ್ತಿರ್ಬೋದು, ಈಗ ಎಲ್ಲ ಕಡೆ ಸಿಗುತ್ತೆ ಪ್ಯಾಷನ್ ಫ್ರೂಟ್. ನಾನು ಇಲ್ಲಿ ಸ್ವಲ್ಪ ಪ್ಯಾಷನ್ ಫ್ರೂಟನ್ನು ತಗೊಂಡಿದ್ದೀನಿ. ಇದು ನಮ್ಮ ಮನೆಯಲ್ಲೇ ಆಗಿರುವಂಥ ಪ್ಯಾಷನ್ ಫ್ರೂಟ್. ಈಗ ನಾನು ಅದರ ಪಲ್ಪನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಏನೂ ಇಲ್ಲ, ಜಸ್ಟ್ ಅದರ ಮೇಲ್ಗಡೆ ಸ್ವಲ್ಪ ಕಟ್ ಮಾಡಿ ಒಂದು ಸ್ಪೂನಲ್ಲಿ ಈ ಥರ ತಿರುಗಿಸಿದ್ರೆ ಅದರ ಪಲ್ಪೆಲ್ಲ ನಾವು ಈಸಿಯಾಗಿ ತೆಗಿಬೋದು. ಆಮೇಲೆ ನಾನು ವೈನ್ ಮಾಡಲಿಕ್ಕೆ ಇಲ್ಲಿ ಒಂದು ಗ್ಲಾಸ್ ಜಾರನ್ನು ತಗೊಂಡಿದ್ದೀನಿ. ನೀವು ವೈನ್ ಮಾಡಲಿಕ್ಕೆ ಗ್ಲಾಸ್ ಜಾರ್ ಅಥವಾ ಸಿರಾಮಿಕ್ ಜಾರನ್ನು ಮಾತ್ರ ತಗೊಳ್ಬೇಕು, ಪ್ಲಾಸ್ಟಿಕ್ ಜಾರೆಲ್ಲ ತಗೊಳ್ಬಾರ್ದು. ಮತ್ತು ಕ್ಲೀನ್ ಆ್ಯಂಡ್ ಡ್ರೈ ಆಗಿರುವಂಥ ಜಾರನ್ನೇ ನಾವು ತಗೊಳ್ಬೇಕು, ನೀರಿನ ಅಂಶ ಏನೂ ಇರಬಾರ್ದು. ನಾನಿಲ್ಲಿ ಕಪ್ಪಳತೆಯಲ್ಲಿ ಹೇಳ್ತಾ ಇದ್ದೀನಿ. ಟೂ ಫಿಫ್ಟಿ ಎಮ್ ಎಲ್ದು ಕಪ್ಪನ್ನು ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಒಂದೂವರೆ ಕಪ್ ಆಗುವಷ್ಟು ಪ್ಯಾಷನ್ ಫ್ರೂಟ್ ಪಲ್ಪನ್ನು ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಐದು ಕಪ್ ಆಗುವಷ್ಟು ನೀರನ್ನು ಕೂಡ ತೊಗೊಂಡಿದ್ದೀನಿ. ನಾವು ಪಲ್ಪನ್ನು ಎಷ್ಟು ತಗೊಳ್ತೀವಿ ನೋಡಿ, ಅದರ ಮೂರು ಟೈಮ್ಸ್ ಹೆಚ್ಚು ನೀರನ್ನು ನಾವು ಹಾಕ್ಕೊಳ್ಬೇಕು. ಅಂದರೆ ಈಗ ಎರಡು ಕಪ್ ಆದರೆ ಆರು ಕಪ್ ಆ ತಿ ಆ ರೀತಿಯೇ ನಾವು ತಗೊಳ್ಬೇಕು. ನಾನಿಲ್ಲಿ ಐದು ಕಪ್ ನೀರು ಹಾಕ್ತಾ ಇದ್ದೀನಿ, ಅರ್ಧ ಕಪ್ ಜಾಸ್ತಿ. ಯಾಕಂದರೆ ಅದು ತುಂಬ ಹೊತ್ತು ಕುದಿಸ್ಬೇಕು, ಆವಾಗ ಸ್ವಲ್ಪ ನೀರು ಕಡಿಮೆ ಆಗುತ್ತಲ್ಲ, ಅದಕ್ಕೆ ನಾನು ಅರ್ಧ ಕಪ್ ಜಾಸ್ತಿ ತಗೊಂಡಿದ್ದೀನಿ ನೀರನ್ನು. ಮತ್ತು ನಾನು ಒಂದು ಎರಡು ಏಲಕ್ಕಿ, ಮೂರು ಲವಂಗ ಮತ್ತು ಎರಡು ಒಂದು ಚಿಕ್ಕ ಎರಡು ಪೀಸ್ ಚಕ್ಕೆಯನ್ನು ತಗೊಂಡಿದ್ದೀನಿ. ಮತ್ತು ಒಂದು ಟೀ ಸ್ಪೂನ್ ಈಸ್ಟನ್ನು ತಗೊಂಡಿದ್ದೀನಿ. ಮತ್ತು ನಾನು ಮುಂಚೆ ಬೀಟ್ರೂಟ್ ವೈನ್ನ ರೆಸಿಪಿ ಅಪ್ಲೋಡ್ ಮಾಡಿದಾಗ ಕೆಲವರು ನನ್ನ ಹತ್ರ ಈಸ್ಟ್ ಅಂದರೆ ಏನು ಅಂತ ಕೇಳಿದರು. ಇದೇ ಈಸ್ಟ್ ಅನ್ನೋದು ಪ್ಯಾಕೆಟಲ್ಲಿ ಸಿಗುತ್ತೆ, ಸೂಪರ್ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ. ಮತ್ತು ನಾನು ಆ ನೀರಲ್ಲಿ ಸ್ವಲ್ಪ ಆ ಏಲಕ್ಕಿ, ನಾವು ಏಲಕ್ಕಿ ಮತ್ತು ಲವಂಗ ಚಕ್ಕೆ ತೆಗೆದಿಟ್ವಲ್ಲ, ಆ ಅದನ್ನೆಲ್ಲ ಹಾಕ್ಕೊಂಡು ನಾನು ಇಲ್ಲಿ ಸಕ್ಕರೆನ ಯೂಸ್ ಮಾಡ್ತಾಯಿಲ್ಲ, ಕಲ್ ಸಕ್ಕರೆನ ಯೂಸ್ ಮಾಡ್ತಾ ಇದ್ದೀನಿ. ಇಷ್ಟನ್ನು ನಾನು ನೀರಿಗೆ ಹಾಕ್ಕೊಂಡು ನೀರನ್ನು ಒಲೆ ಮೇಲಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಈಸ್ಟನ್ನು ನಾವು ಈಗ ಆ್ಯಡ್ ಮಾಡೋದು ಬೇಡ, ಆಮೇಲೆ ಆ್ಯಡ್ ಮಾಡಿದರೆ ಸಾಕು. ಈಗ ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ಆ ಕಲ್ ಸಕ್ಕರೆ ಎಲ್ಲ ಚೆನ್ನಾಗಿ ಮೆಲ್ಟ್ ಆಗಬೇಕು. ಒಂದು ಎರಡು ಮೂರು ನಿಮಿಷ ನಾವು ಚೆನ್ನಾಗಿ ಕುದಿಸ್ಬೇಕು. ಈಗ ನಾನು ಇದು ಫ್ಲೇಮ್ ಆಫ್ ಮಾಡಿದ್ದೀನಿ. ಈಗ ಇದನ್ನು ತಣಿಲಿಕ್ಕೆ ಒಂದು ಸೈಡಲ್ಲಿ ಇಟ್ಬಿಡೋಣ. ಚೆನ್ನಾಗಿ ತಣದ್ರ ಮೇಲೆ ನಾವು ಇದನ್ನು ಆ ಗ್ಲಾಸ್ ಜಾರಿಗೆ ಹಾಕಬೇಕು. ನೋಡಿ, ಈಗ ಚೆನ್ನಾಗಿ ತಣ್ಣದಿದೆ. ಈಗ ನಾನಿದನ್ನು ಗ್ಲಾಸ್ ಜಾರಿಗೆ ಹಾಕ್ತಾ ಇದ್ದೀನಿ, ಫುಲ್ಲಾಗಿ ಹಾಕ್ತಾ ಇದ್ದೀನಿ. ಆಮೇಲೆ ನಾನು ತೆಗೆದಿಟ್ಕೊಂಡಿದ್ದ ಇರುವಂಥ ಈಸ್ಟನ್ನು ಒಂದು ಟೀ ಸ್ಪೂನ್ ಈಸ್ಟ್ ಇದೆಯಲ್ಲ, ಅದನ್ನು ಕೂಡ ಹಾಕಿದ್ದೀನಿ. ಇದು ಮೂರು ದಿನದಲ್ಲಿ ರೆಡಿ ಆಗುವಂಥ ವೈನ್, ಅದಕ್ಕೆ ನಾವು ಈಸ್ಟನ್ನು ಹಾಕಲೇಬೇಕು. ಆಮೇಲೆ ಈ ಥರ ಒಂದು ಮರದ ಸೊಂಟಲ್ಲಿ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊಂಟನ್ನು ತಗೊಳ್ಳುವಾಗ ಅದರಲ್ಲಿ ನೀರಿನ ಅಂಶ ಏನೂ ಇರಬಾರ್ದು. ಆಮೇಲೆ ಒಂದು ಕಾಟನ್ ಬಟ್ಟೆಯಲ್ಲಿ ಈ ಥರ ಕಟ್ಟಿ ಇಡಬೇಕು. ಅದರ ಮುಚ್ಚಳದಲ್ಲಿ ನಾವು ಟೈಟಾಗಿ ಮುಚ್ಚಬಾರ್ದು, ಈ ಥರ ಕಾಟನ್ ಬಟ್ಟೆಯಲ್ಲೇ ಕಟ್ಟಿ ಇಡಬೇಕು. ಯಾಕಂದರೆ ಅದರಲ್ಲಿ ಏರ್ ಸರ್ಕ್ಯುಲೇಷನ್ ಆಗಬೇಕು, ಅದಕ್ಕೋಸ್ಕರ ಈ ಥರ ಒಂದು ಕಾಟನ್ ಬಟ್ಟೆಯಲ್ಲಿ ನಾನು ಕಟ್ಟಿ ಇಡ್ತಾ ಇದ್ದೀನಿ. ಆಮೇಲೆ ಅದರ ಮುಚ್ಚಳವನ್ನು ಜಸ್ಟ್ ಅದರ ಮೇಲೆ ಇಟ್ಬಿಡ್ತಾ ಇದ್ದೀನಿ ಅಷ್ಟೇ, ತುಂಬ ಟೈಟಾಗಿ ಮುಚ್ಚೋದು ಮುಚ್ಚೋದಿಲ್ಲ.
ಈಗ ನಾವು ಇದನ್ನು ಒಂದು ಡಾರ್ಕ್ ಪ್ಲೇಸಲ್ಲಿ ಇಟ್ಬಿಡೋಣ. ಆಮೇಲೆ ಇದನ್ನು ಡೈಲಿ ತೆಗೆದು ನಾವು ಬೆಳಗ್ಗೆ ಆಗಲಿ ಸಂಜೆ ಆಗಲಿ, ನಾವು ಇಟ್ಟಿದ್ದು ಯಾವಾಗ ಬೆಳಗ್ಗೆ ಆದರೆ ಬೆಳಗ್ಗೆ ಡೈಲಿ ನಾವು ಮೂರು ದಿನವೂ ತೆಗೆದು ಇದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಕೊಡಬೇಕು. ನಾನು ಫಸ್ಟ್ ಡೇ ಮಿಕ್ಸ್ ಮಾಡಿದ್ದೀನಿ. ಈಗ ನಾನು ಸೆಕೆಂಡ್ ಡೇ ಮಿಕ್ಸ್ ಮಾಡಲಿಕ್ಕೆ ತೆಗಿತಾ ಇದ್ದೀನಿ ನೋಡಿ. ಇದಕ್ಕೆ ಸೆಕೆಂಡ್ ಡೇ ಫರ್ಮೆಂಟೇಷನ್ ಎಲ್ಲ ಆಗ್ತಾ ಇದೆ ನೋಡಿ. ಇವಾಗ ನಾನು ಇದನ್ನು ಚೆನ್ನಾಗಿ ಮಿ ಒಮ್ಮೆ ಇನ್ನೊಮ್ಮೆ ಮಿಕ್ಸ್ ಮಾಡಿಕೊಂಡು ಮತ್ತೆ ಕಾಟನ್ ಬಟ್ಟೆಯಲ್ಲಿ ಕಟ್ಟಿ ಇಡ್ತಾ ಇದ್ದೀನಿ. ಈಗ ನಾನು ಮೂರನೇ ದಿನ ನಿಮಗೆ ತೋರಿಸ್ತಾ ಇದ್ದೀನಿ. ಮೂರನೇ ದಿನ ನಮ್ಮ ವೈನ್ ಯಾವ ರೀತಿ ಆಗಿದೆ ಅಂತ ನೋಡೋಣ. ನೋಡಿ, ನಮ್ಮ ವೈನ್ ಇಲ್ಲಿ ಪರ್ಫೆಕ್ಟಾಗಿ ರೆಡಿ ಆಗಿದೆ ನೋಡಿ. ನೋಡಿ, ತುಂಬ ಒಳ್ಳೆ ವೈನ್ ಇದು. ಮತ್ತು ಕೇವಲ ಮೂರು ದಿನ ಮಾತ್ರ ಸಾಕು ಈ ವೈನನ್ನು ಮಾಡಲಿಕ್ಕೆ. ಈಗ ನಾನು ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಪಾತ್ರೆಗೆ ನಾನು ಸೋಸಿ ಹಾಕ್ತಾ ಇದ್ದೀನಿ. ನೋಡಿ, ನಾವು ಪಾತ್ರೆ ಎಲ್ಲ ತಗೊಳ್ಳುವಾಗ ಕ್ಲೀನ್ ಆಗಿರುವಂಥ ಡ್ರೈ ಆಗಿರುವಂಥ ಪಾತ್ರೆನೇ ತೊಗೊಳ್ಬೇಕು. ನೀರಿನ ಅಂಶ ಏನೂ ಇರಬಾರ್ದು, ಇದ್ದರೆ ವೈನ್ ಹಾಳಾಗಿಬಿಡುತ್ತೆ. ಸೊ ನಾನು ಇಲ್ಲಿ ಸೋಸಿ ಹಾಕ್ಕೊಂಡಿದ್ದೀನಿ. ಈಗ ನಾವು ನಿಧಾನವಾಗಿ ಸ್ವಲ್ಪ ಅದನ್ನು ಈಗ ಮಿಕ್ಸ್ ಮಾಡಿ ಕೊಡಬೇಕು. ಜಾಸ್ತಿ ಪ್ರೆಸ್ ಮಾಡಬಾರ್ದು, ಪ್ರೆಸ್ ಮಾಡಿದರೆ ಪಲ್ಪ್ ಎಲ್ಲ ಅದಕ್ಕೆ ಬೀಳುತ್ತೆ. ಸೊ ನಾನಿಲ್ಲಿ ಅದರ ವೈನನ್ನು ಫುಲ್ಲು ಕಂಪ್ಲೀಟಾಗಿ ತೊಗೊಂಡಿದ್ದೀನಿ ನೋಡಿ. ಎಷ್ಟೊಂದು ನೋಡಲಿಕ್ಕೆ ಎಷ್ಟೊಂದು ಚೆನ್ನಾಗಿದೆ ನೋಡಿ. ಟೇಸ್ಟ್ ಕೂಡ ಹಾಗೆ ತುಂಬ ಚೆನ್ನಾಗಿರುತ್ತೆ. ನಾನಿದನ್ನು ಸ್ಟೋರ್ ಮಾಡಲಿಕ್ಕೆ ಎರಡು ಚಿಕ್ಕ ಗ್ಲಾಸ್ ಜಾರನ್ನು ತೊಗೊಂಡಿದ್ದೀನಿ. ನಾವು ಸ್ಟೋರ್ ಮಾಡುವಾಗಲೂ ಗ್ಲಾಸ್ ಜಾರಲ್ಲಿ ಅಥವಾ ಗ್ಲಾಸ್ ಬಾಟಲಲ್ಲೇ ಸ್ಟೋರ್ ಮಾಡಬೇಕು, ಪ್ಲಾಸ್ಟಿಕಲ್ಲಿ ಸ್ಟೋರ್ ಮಾಡಬಾರ್ದು. ಸೊ ನಾನು ಇದನ್ನು ಇದಕ್ಕೆ ವೈನನ್ನು ಹಾಕಿ ಇಡ್ತಾ ಇದ್ದೀನಿ. ನೋಡಿ, ಎಷ್ಟೊಂದು ಒಳ್ಳೆ ವೈನ್ ಅಂತ, ತುಂಬ ಹೆಲ್ತಿ ಆಗಿರುವಂಥ ವೈನ್ ಇದು. ನಿಮ್ಮ ಮನೆಯಲ್ಲಿ ಪ್ಯಾಷನ್ ಫ್ರೂಟ್ ಇದ್ದರೆ ಅಥವಾ ಎಲ್ಲಾದರೂ ನಿಮ್ಮ ನಿಮಗೆ ಪ್ಯಾಷನ್ ಫ್ರೂಟ್ ಸಿಕ್ಕಿದರೆ ನೀವು ಮಸ್ಟಾಗಿ ಇದನ್ನು ಟ್ರೈ ಮಾಡಲೇಬೇಕು. ತುಂಬ ಒಳ್ಳೆ ವೈನ್ ಇದು. ಈ ವೈನನ್ನು ಇನ್ನೊಂದು ಒಂದು ವಾರ ಅಂದರೆ ಒಂದು ಸೆವೆನ್ ಡೇಸ್ ಜಾಸ್ತಿ ಇಡೋದಾದರೆ ಅದು ಒಳ್ಳೆ ಕ್ಲಿಯರ್ ಆಗಿ ಬರುತ್ತೆ ವೈನ್ ಅನ್ನೋದು. ಅದರ ಮಡ್ಡಿ ಎಲ್ಲ ಇರ್ತದೆ ನೋಡಿ, ಅದರಲ್ಲಿ ಅದೆಲ್ಲ ಕೆಳಗಡೆ ಹೋಗಿ ಸೆಟ್ಲಾಗಿ ಅದು ಒಳ್ಳೆ ಕ್ಲಿಯರ್ ಆಗಿ ಬರುತ್ತೆ ವೈನ್ ಅನ್ನೋದು. ಇಲ್ಲಾಂದರೆ ಈಗಲೇ ನಾವು ಕುಡಿಬೋದು ಇದನ್ನು. ಈಗ ವೈನ್ ರೆಡಿ ಆಗಿದೆ. ಮತ್ತು ಕ್ಲಿಯರ್ ಆಗಿರೋ ವೈನ್ ಬೇಕಂದರೆ ಇನ್ನೂ ಒಂದು ಸೆವೆನ್ ಡೇಸ್ ಎಲ್ಲಾದರೂ ಇಟ್ಬಿಡಿ. ನಾನು ಈಗ ಸ್ವಲ್ಪ ಕುಡಿದು ನೋಡ್ತೀನಿ ನಮ್ಮ ವೈನ್ ಯಾವ ರೀತಿ ಆಗಿದೆ ಅಂತ. ವಾ, ತುಂಬ ಸೂಪರ್ ಆಗಿದೆ ವೈನ್ ಅನ್ನೋದು. ಎಲ್ಲರೂ ಒಮ್ಮೆ ಮಸ್ಟಾಗಿ ಇದನ್ನು ಟ್ರೈ ಮಾಡಲೇಬೇಕು, ಅಷ್ಟೊಂದು ಒಳ್ಳೆ ವೈನ್ ಇದು. ನಾನು ಮಾಡಿದ್ರಲ್ಲಿ ತುಂಬ ಇಷ್ಟ ಆಗಿರೋದಂದರೆ ಈ ಒಂದು ಪ್ಯಾಷನ್ ಫ್ರೂಟ್ ವೈನ್ ನನಗೆ. ಇದು ಇವಾಗಲೇ ಸ್ವಲ್ಪ ಸ್ಟ್ರಾಂಗ್ ಆಗಿದೆ, ಇನ್ನೂ ಕೂಡ ಇಟ್ಟರೆ ಮತ್ತೂ ಸ್ಟ್ರಾಂಗ್ ಆಗುತ್ತೆ. ಸೊ ಎಲ್ಲರೂ ಒಮ್ಮೆ ಮಾಡಿ ನೋಡಿ. ಮತ್ತು ಇದರಲ್ಲಿ ನಾನು ಈಸ್ಟ್ ಹಾಕಿರೋದ್ರಿಂದ ಬರೀ ಮೂರು ದಿನದಲ್ಲಿ ನಮಗೆ ವೈನ್ ರೆಡಿ ಆಗುತ್ತೆ. ನಿಮಗೆ ಈಸ್ಟ್ ಬೇಡ ಅಥವಾ ಈಸ್ಟ್ ಇಲ್ಲ ಅಂತ ಹೇಳಿದರೆ ನೀವೇನು ಮಾಡಿ ಅಂದರೆ ಸ್ವಲ್ಪ ಒಂದು ಹಿಡಿ ಆಗುವಷ್ಟು ಗೋಧಿಯನ್ನು ತಗೊಂಡು ಅದನ್ನು ಹಾಕಿಬಿಡಿ. ಆವಾಗ ಸ್ವಲ್ಪ ಜಾಸ್ತಿ ದಿನ ಇಡಬೇಕಾಗತ್ತೆ, ಯಾಕಂದರೆ ಗೋಧಿ ಆಗಿರೋದ್ರಿಂದ ಫರ್ಮೆಂಟೇಷನ್ ಸ್ವಲ್ಪ ಸ್ಲೋ ಆಗಿ ಆಗುತ್ತೆ. ಸೊ ಒಂದು ಇಪ್ಪತ್ತೊಂದು ದಿನ ನೀವು ಇಡಬೇಕಾಗತ್ತೆ ವೈನನ್ನು. ಇಪ್ಪತ್ತೊಂದು ದಿನ ಇಟ್ಟರೆ ಒಳ್ಳೆ ವೈನ್ ನಿಮಗೆ ಸಿಗುತ್ತೆ. ಸೊ ಹಾಗೆ ಬೇಕಾದರೂ ಮಾಡ್ಬೋದು. ಇವತ್ತಿನ ವಿಡಿಯೋ ಇಷ್ಟೇ ಇರೋದು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲನ್ನು ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಟಾಟಾ, ಬಾಯ್.